Hi all, welcome back to my channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ಸಮ್ಮರ್ ಸ್ಟಾರ್ಟ್ ಆಗಿದೆ. ಸಮ್ಮರ್ ಸ್ಟಾರ್ಟ್ ಆದಾಗಿಂದ ಸೀಸನಲ್ ಫ್ರೂಟ್ಸ್ ಅಂತ ಅಂದರೆ ವಾಟರ್ ಮೆಲನ್ ಆಗಿರ್ಬೋದು, ಗ್ರೇಪ್ಸ್ ಆಗಿರ್ಬೋದು, ಇದನ್ನೆಲ್ಲ ಜನರು ತುಂಬ ತಿನ್ನಬೇಕು ಅಂತ ಅನ್ಕೋತಿದ್ದಾರೆ. ಯಾಕಂತಂದರೆ ನೀರೇ ಸಿಗ್ತಿರೋ ಅಂಥ ಕಾಲದಲ್ಲಿ ಏನು ಫ್ರೂಟ್ ತುಂಬ ವಾಟರ್ ಇರುತ್ತೆ, ವಾಟರ್ ಕಂಟೆಂಟ್ ಇರುತ್ತೆ. ಅಂಥ ಒಂದು ಬೆಸ್ಟ್ ಫ್ರೂಟ್ ಅಂತಂದರೆ ವಾಟರ್ ಮೆಲನ್. ಇದರಲ್ಲಿ ವಿಟಮಿನ್ ಸಿ ಆಗಿರ್ಬೋದು, ಮಿನರಲ್ಸ್ ಆಗಿರ್ಬೋದು, ಫೈಬರ್ ಆಗಿರ್ಬೋದು, ವಿಟಮಿನ್ B12 ಆಗಿರ್ಬೋದು, ಎಲ್ಲನೂ ತುಂಬ ಜಾಸ್ತಿ ಇರುತ್ತೆ ಆ್ಯಂಡ್ ತುಂಬ ಹೆಲ್ದಿ ಕೂಡ ಹೌದು. ಸೊ ಇವಾಗ ಈ ವಾಟರ್ ಮೆಲನ್ ತಿನ್ನೋಕ್ಕೂ ಭಯ ಪಟ್ಕೋತಾ ಇದ್ದಾರೆ. ಯಾಕಂತಂದರೆ ಆರ್ಟಿಫಿಷಿಯಲ್ ಕಲರ್ ಆ್ಯಡ್ ಮಾಡಿರ್ತಾರೆ, ಇಂಜೆಕ್ಟ್ ಮಾಡಿರ್ತಾರೆ ಅಂತ. ಸೊ ಆ ರೀತಿ ಇಂಜೆಕ್ಟ್ ಮಾಡಿದರೆ ನೀವು ಹಣ್ಣನ್ನು ತೊಗೊಳಕ್ಕೆ ಮುಂಚೆನೇ ನೋಡ್ಬೋದು, ಸುತ್ತ ತಿರುಗಿಸಿ ನೋಡಿ, ಅಲ್ಲಿ ಏನಾದರೂ ಇಂಜೆಕ್ಟ್ ಮಾಡಿದರೆ ಅದ್ರ ಹೋಲ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ, ಇಂಜೆಕ್ಟ್ ಮಾಡಿದ್ದಾರೆ ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ಅದೊಂದು ಏನು ಮ್ಯಾಟರ್ ಆದರೆ, ನೀವು ಹಣ್ಣನ್ನು ಕಟ್ ಮಾಡಿದಾಗ ನೋಡ್ಬೋದು, ಕಟ್ ಮಾಡಿದಾಗ ಅದು ಫುಲ್ಲು ರೆಡ್ಡಿಶ್ ಆಗಿರುತ್ತೆ. ಯೂಶಲಿ ನ್ಯಾಚುರಲಿ ಗ್ರೋ ಆಗಿರ್ತಕ್ಕಂಥ ವಾಟರ್ ಮೆಲನ್ ಕೂಡ ಫುಲ್ಲು ರೆಡ್ಡಿಶ್ ಆಗೇ ಇರುತ್ತೆ, ಅದ್ರದ್ದು ನ್ಯಾಚುರಲ್ ಕಲರ್ ಅದು. ಓಕೆ, ಸೊ ಅದನ್ನು ನೀವು ಹಾಗೂ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅಂತ ಅಂದರೆ ನೀವು ಒಂದು ಟಿಶ್ಯೂ ಪೇಪರ್ ಅಥವಾ ಕಾಟನ್ ತೊಗೊಂಡು ಅದನ್ನು ಟೆಸ್ಟ್ ಮಾಡಿ ನೋಡ್ಬೋದು. ಸೊ ಟಿಶ್ಯೂ ಪೇಪರ್ ಅಥವಾ ಕಾಟನ್ ತಗೊಂಡು ವಾಟರ್ ಮೆಲನ್ ಮೇಲೆ ಈ ರೀತಿ ಪ್ರೆಸ್ ಮಾಡಿದ್ರೆ ಅಲ್ಲಿ ಕಾಣಿಸುತ್ತೆ, ಏನು ಆರ್ಟಿಫಿಷಿಯಲ್ ಕಲರ್ ಆ್ಯಡ್ ಮಾಡಿದರೆ ತುಂಬಾ ಡಾರ್ಕ್ ಪಿಂಕಿಶ್ ಆಗುತ್ತೆ. ಆ್ಯಕ್ಚುಲಿ ನೀವು ನ್ಯಾಚುರಲ್ ಆಗಿ ಬೆಳೆದಿರ್ತಕ್ಕಂಥ ಫ್ರೂಟ್ನ ನೀವು ಟಿಶ್ಯೂನಲ್ಲಿ ಪ್ರೆಸ್ ಮಾಡಿದ್ರು ಕೂಡ ಅದು ಕೂಡ ಪಿಂಕಿಶ್ ಕಲರೇ ಆಗುತ್ತೆ, ಆದರೆ ಲೈಟ್ ಪಿಂಕಿಶ್ ಆಗುತ್ತೆ. ಸೊ ಡಾರ್ಕ್ ಪಿಂಕಿಶ್ ಆಗಿದ್ರೆ ಅಲ್ಲಿ ನೀವು ಆರ್ಟಿಫಿಷಿಯಲ್ ಕಲರ್ ಯೂಸ್ ಮಾಡಿದ್ದಾರೆ ಅಂತ ಅನ್ಕೋಬೋದು. ಅಥವಾ ಒಂದು ಪೀಸ್ ಆಫ್ ವಾಟರ್ ಮೆಲನ್ ಪೀಸ್ನ ನೀವು ಸುಮ್ಮನೆ ವಾಟರ್ ಗ್ಲಾಸಲ್ಲಿರ್ತಕ್ಕಂಥ ವಾಟರ್ಗೆ ಹಾಕಿದ್ರೆ ಫುಲ್ ವಾಟರು ಪೂರ್ತಿ ಪಿಂಕಿಶ್ ಆಗುತ್ತೆ. ಆವಾಗಲೂ ಕೂಡ ನೀವು ಅನ್ಕೋಬೋದು ಅಲ್ಲಿ ಏನು ಆರ್ಟಿಫಿಷಿಯಲ್ ಕಲರ್ ಇಂಜೆಕ್ಟ್ ಮಾಡಿದ್ದಾರೆ ಅಂತ. ಆದರೆ ಯಾರೂ ಆರ್ಟಿಫಿಷಿಯಲ್ ಕಲರ್ ಇಂಜೆಕ್ಟ್ ಮಾಡ್ತಾ ಇಲ್ಲ, ಅದು ಫೇಕ್ ನ್ಯೂಸ್. ಇಂಜೆಕ್ಟ್ ಮಾಡಿದ್ರು ಕೂಡ 24 ಅವರ್ಸಲ್ಲಿ ಆ ಒಂದು ಹಣ್ಣು ಸ್ಪಾಯ್ಲ್ ಆಗುತ್ತೆ. ಸೊ ಇದರಿಂದ ಏನಾಗುತ್ತೆ, ಅದು ಅನ್ಫಿಟ್ ಅನಿಸುತ್ತೆ, ಮಾರೋದಕ್ಕಾಗಲಿ ತಿನ್ನೋದಕ್ಕಾಗಲಿ ಅದು ಫಿಟ್ ಆಗಿರಲ್ಲ. ಸೊ ಯಾವುದೂ ಆರ್ಟಿಫಿಷಿಯಲ್ ಕಲರ್ಸ್ನ ಯೂಸ್ ಮಾಡ್ತಾ ಇಲ್ಲ, ಆರ್ಟಿಫಿಷಿಯಲ್ ಕಲರ್ಸ್ನ ಯೂಸ್ ಮಾಡ್ತಾ ಇಲ್ಲ. ನೀವು ಆರಾಮಾಗಿ ಧೈರ್ಯದಿಂದ ಫ್ರೂಟ್ನ ತಗೊಂಡು ತಿನ್ಬೋದು. ನಿಮ್ಗೆ ಹಂಗೂ ಭಯ ಇದ್ದರೆ ನಾನು ಹೇಳಿದ ರೀತಿ ನೀವು ಟೆಸ್ಟ್ ಮಾಡಿ ನೋಡ್ಬೋದು. ಸೊ ಇನ್ಮೇಲೆ ಫ್ರೂಟ್ಸ್, ಸೀಸನಲ್ ಫ್ರೂಟ್ಸ್ನ ಮಿಸ್ ಮಾಡ್ಕೋಬೇಡಿ. ಯಾವಾಗಲೂ ಸಿಗೋ ಅಂಥ ಫ್ರೂಟ್ ಅಲ್ಲ ಇದು ವಾಟರ್ ಮೆಲನ್. ಸೊ ಆಮೇಲೆ ನಿಮಗೆ ಅದು ಇಂಜೆಕ್ಟ್ ಮಾಡಿರೋ ಪಾರ್ಟ್ ಏನಿರುತ್ತೆ ಅಲ್ಲಿ ಪೂರ್ತಿ ಸ್ಪಾಯ್ಲ್ ಆಗಿರುತ್ತೆ. ಒಂದೊಂದು ಹಣ್ಗೂ ಈ ರೀತಿ ಇಂಜೆಕ್ಟ್ ಮಾಡಿ ವ್ಯಾಪಾರ ಮಾಡಬೇಕು ಅನ್ನೋ ಮೈಂಡ್ಸೆಟ್ ಯಾರಿಗೂ ಇರಲ್ಲ. ರೈತರಿಗೆ ಇದರಿಂದ ತುಂಬ ಲಾಸ್ ಆಗ್ತಿದೆ, ಫೇಕ್ ನ್ಯೂಸ್ ಸ್ಪ್ರೆಡ್ ಮಾಡ್ತಾ ಇರೋದ್ರಿಂದ.
ಏನು ಭಯ ಪಟ್ಕೊಳ್ತಾನೆ ನೀವು ವಾಟರ್ ಮೆಲನ್ನ ತಿನ್ನಿ. ಯೂಶಲಿ ಫರ್ಟಿಲೈಸರ್ಸ್ ಯೂಸ್ ಮಾಡಿರ್ತಾರೆ, that is common. ಎಲ್ಲ ವೆಜಿಟೇಬಲ್ಸ್ಗೂ ಎಲ್ಲ ಫ್ರೂಟ್ಸ್ಗೂ ಫರ್ಟಿಲೈಸರ್ಸ್ ಯೂಸ್ ಮಾಡಿರ್ತಾರೆ. ಆದರೆ ಆರ್ಟಿಫಿಷಿಯಲ್ ಕಲರ್ ಇಂಜೆಕ್ಟ್ ಮಾಡ್ತಾ ಇರೋದು, ಇಂಜೆಕ್ಟ್ ಮಾಡ್ತಿದ್ದಾರೆ ಅಂತಕ್ಕಂಥ ನ್ಯೂಸ್ ಸ್ಪ್ರೆಡ್ ಆಗ್ತಿರೋದು 90% ಫೇಕ್ ಆ್ಯಂಡ್ ಎಲ್ಲೋ 10% ಇದ್ರೂ ಇರ್ಬೋದು. ಭಯ ಪಡ್ದೇ ಆರಾಮಾಗಿ ವಾಟರ್ ಮೆಲನ್ನ ನೀವು ತಿನ್ಬೋದು. ನಿಮ್ಮ ಫ್ರೆಂಡ್ಸ್ಗಳಿಗೂ ಈ ವಿಡಿಯೋ ಮೂಲಕ ವಿಷಯವನ್ನು ತಲುಪಿಸಿ. Thank you for watching.